ಹರೇ ಕೃಷ್ಣ. ವರ್ಷದಲ್ಲಿ ಅನೇಕ ಹಬ್ಬಗಳು ಹಾಗೂ ಅನೇಕ ತಿಥಿಗಳು ಬರುತ್ತವೆ. ಆದರೆ ekadashi ತಿಥಿಯು ಇದೆಲ್ಲದರ ರಾಜ ಎಂದು ಕರೆಸಿಕೊಳ್ಳುತ್ತದೆ ಹಾಗೂ ಇದು ಭಗವಂತನಿಗೆ ಅತ್ಯಂತ ಪ್ರಿಯವಾಗಿದೆ. ಅದಕ್ಕೆ ekadashi ತಿಥಿಯನ್ನು ಮಾಧವ ತಿಥಿ ಎಂದು ಕರೆಯಲಾಗುತ್ತದೆ. ಗೌಡೀಯ ಸಂಪ್ರದಾಯದ ಮಹಾನ್ ಗುರುಗಳಾದ ಶ್ರೀ ಭಕ್ತಿವಿನೋದ ಠಾಕೂರ್ ಅವರು ಹೇಳುತ್ತಾರೆ, ಮಾಧವ ತಿಥಿ ಭಕ್ತಿ ಜನನಿ ಯತ್ನ ಪಾಲನ್ ಕರೆ. ಅಂದರೆ ಈ ತಿಥಿಯು ಭಕ್ತಿಗೆ ಜನನ ನೀಡುವ ತಾಯಿಯ ಸಮಾನವಾಗಿದೆ. ಅದಕ್ಕೆ ಮಾಧವ ತಿಥಿಯನ್ನು ಸ್ವಪ್ರಯತ್ನದಿಂದ ಕಷ್ಟಪಟ್ಟು ಪಾಲನೆ ಮಾಡಬೇಕು. ಮಾಧವ ತಿಥಿಗಳಲ್ಲಿ ಒಂದಾದ ಪವಿತ್ರ ಏಕಾದಶಿಯ ಬಗ್ಗೆ ತಿಳಿಯೋಣ. ಇದರ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೀಗೆ ಉಲ್ಲೇಖಿಸಲಾಗಿದೆ. ಒಂದು ಬಾರಿ ಮಹಾರಾಜ ಯುಧಿಷ್ಠಿರ ಭಗವಂತ ಶ್ರೀಕೃಷ್ಣನನ್ನು ಹೀಗೆ ಕೇಳಿದರು: ಮಧುಸೂದನ, ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯ ಹೆಸರು ಹಾಗೂ ಅದರ ಮಹತ್ವವೇನು? ಅದರ ಬಗ್ಗೆ ವಿಸ್ತಾರವಾಗಿ ಹೇಳು ಎಂದು ಕೇಳಿಕೊಂಡನು. ಆಗ ಕೃಷ್ಣನು, ಈ ಏಕಾದಶಿಯ ಹೆಸರು ಪವಿತ್ರ ಏಕಾದಶಿ. ಯಾರು ಈ ಏಕಾದಶಿಯ ಮಹಿಮೆಯನ್ನು ಶ್ರವಣ ಮಾಡುವರೋ ಅವರಿಗೆ ವಾಜಪೇಯಿ ಯಜ್ಞ ಮಾಡಿದ ಫಲ ಪ್ರಾಪ್ತಿಯಾಗುವುದು. ಬಹಳ ಹಿಂದೆ ದ್ವಾಪರ ಯುಗದ ಪ್ರಾರಂಭದಲ್ಲಿ ಮಾಹಿಷ್ಮತಿ ಪೂರ್ಣ ಎಂಬ ಹೆಸರಿನ ರಾಜ ರಾಜ್ಯಭಾರ ಮಾಡುತ್ತಿದ್ದ. ಪ್ರಜೆಗಳನ್ನು ತನ್ನ ಮಕ್ಕಳಂತೆ ನೋಡಿಕೊಳ್ಳುತ್ತಿದ್ದ. ಒಂದು ಸರಿ ಆ ರಾಜ ತನ್ನ ರಾಜ್ಯದಲ್ಲಿರುವ ಎಲ್ಲ ಬ್ರಾಹ್ಮಣ ಹಾಗೂ ಇತರ ಪ್ರಜೆಗಳನ್ನು ರಾಜ್ಯಸಭೆಯಲ್ಲಿ ಕರೆಯಿಸಿಕೊಂಡು ಹೀಗೆ ಹೇಳಿದನು: ನಾನು ಯಾವತ್ತೂ ಯಾವುದೇ ತರಹದ ಪಾಪಕರ್ಮ ಮಾಡಿಲ್ಲ, ಅನ್ಯರ ಧನ ಕಿತ್ತುಕೊಂಡಿಲ್ಲ, ಪ್ರಜೆಗಳ ಮೇಲೆ ಅನ್ಯಾಯ ಮಾಡಿಲ್ಲ, ಯಾವತ್ತೂ ಬ್ರಾಹ್ಮಣ ಹಾಗೂ ಯಾವ ದೇವತೆಗಳ ಸಂಪತ್ತಿನ ಮೇಲೆ ಕಣ್ಣು ಹಾಕಿಲ್ಲ. ನನ್ನ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿದ್ದೇನೆ. ತಪ್ಪು ಮಾಡಿದಲ್ಲಿ ನನ್ನ ಸಂಬಂಧಿಕರನ್ನು ಕೂಡ ಶಿಕ್ಷೆಗೆ ಗುರಿಪಡಿಸಿದ್ದೇನೆ. ನನ್ನ ಶತ್ರುಗಳನ್ನು ಸಹ ಗೌರವ ಹಾಗೂ ಆದರದಿಂದ ನೋಡಿಕೊಳ್ಳುತ್ತೇನೆ. ಇಷ್ಟು ಧಾರ್ಮಿಕವಾಗಿ ನಾನು ನಡೆದುಕೊಂಡರೂ ನನಗೆ ಸಂತಾನ ಪ್ರಾಪ್ತಿ ಯಾಕೆ ಆಗಿಲ್ಲ? ದಯವಿಟ್ಟು ನೀವೆಲ್ಲ ಈ ವಿಷಯದ ಕುರಿತು ಚಿಂತಿಸಿ ನನಗೊಂದು ಉತ್ತಮ ಮಾರ್ಗದರ್ಶನ ನೀಡಿ ಎಂದು ಕೇಳಿಕೊಂಡನು. ರಾಜನ ಕಥೆಯನ್ನು ಕೇಳಿದ ಅಲ್ಲಿ ನೆರೆದಿದ್ದ ಬ್ರಾಹ್ಮಣರೆಲ್ಲರೂ ಕೂಡಿ ಇದರ ಬಗ್ಗೆ ವಿಚಾರ ಮಾಡಿದರು. ಅವರೆಲ್ಲ ಅನೇಕ ಆಶ್ರಮಗಳಿಗೆ ಹೋಗಿ ಭೂತ, ವರ್ತಮಾನ ಹಾಗೂ ಭವಿಷ್ಯದ ಬಗ್ಗೆ ಜ್ಞಾನ ಹೊಂದಿರುವ ಅನೇಕ ಋಷಿಗಳನ್ನು ಭೇಟಿ ಮಾಡಿ ಇದರ ಕಾರಣ ಪತ್ತೆ ಹಚ್ಚುವ ನಿರ್ಣಯ ಮಾಡಿದರು. ಅದಕ್ಕೋಸ್ಕರ ಅವರೆಲ್ಲ ಕಾಡಿಗೆ ಹೋಗಿ ಅನೇಕ ಆಶ್ರಮಗಳ ಸುತ್ತಿ ಸುತ್ತಿ ಕೊನೆಗೆ ಲೋಮಶ ಋಷಿಗಳ ಬಳಿ ಬಂದರು. ಅವರು ಬಹಳ ಕಠೋರ ತಪಸ್ಸಿನಲ್ಲಿದ್ದರು. ಅವರ ಶರೀರ ಆಧ್ಯಾತ್ಮ ಆನಂದದ ಪರಿಪಕ್ವತೆಯಲ್ಲಿತ್ತು.
ಅವರು ಅತ್ಯಂತ ಕಠಿಣ ಉಪವಾಸ ವ್ರತಗಳ ಪಾಲನೆ ಮಾಡುತ್ತಿದ್ದರು. ಅವರು ಆತ್ಮ ಸಂಯಮಿಯಾಗಿದ್ದರು ಹಾಗೂ ಅನೇಕ ಶಾಸ್ತ್ರಗಳ ಬಲ್ಲ ಜ್ಞಾನಿ ಹಾಗೂ ತೇಜಸ್ವಿಯಾಗಿದ್ದರು. ಅವರ ಶರೀರದ ಮೇಲೆ ಅಸಂಖ್ಯಾತ ಕೇಶಗಳನ್ನು ಹೊಂದಿದ್ದರು. ಬ್ರಹ್ಮದೇವನ ಒಂದು ದಿನ ಅಂದರೆ ಒಂದು ಕಲ್ಪ ಮುಗಿದ ಮೇಲೆ ಅವರ ಒಂದು ಕೇಶ ಕೆಳಗೆ ಬೀಳುತ್ತಿತ್ತು. ಅದಕ್ಕೆ ಅವರನ್ನು ಲೋಮಶ ಎಂದು ಕರೆಯುತ್ತಿದ್ದರು. ಅವರು ತ್ರಿಕಾಲ ಜ್ಞಾನಿಗಳಾಗಿದ್ದರು. ಲೋಮಶ ಋಷಿಗಳನ್ನು ಕಂಡ ರಾಜನ ಸಲಹೆಗಾರರು ಸಂತಸಗೊಂಡರು.
ನೀವು ಸಿಕ್ಕಿದ್ದು ನಮ್ಮ ಸೌಭಾಗ್ಯ. ನಮ್ಮ ರಾಜ ಮಾಹಿಷ್ಮತಿ ಅವರಿಗೆ.
ನಮ್ರತೆಯಿಂದ ಹೀಗೆ ಕೇಳಿಕೊಂಡರು. ಅವರಿಗೆ ಸಂತಾನವಿಲ್ಲ, ಅವರು ದುಃಖದಲ್ಲಿದ್ದಾರೆ. ನಮ್ಮ ರಾಜ ನಮ್ಮನ್ನು ಅವರ ಮಕ್ಕಳಂತೆ ನೋಡಿಕೊಂಡಿದ್ದಾರೆ. ಅವರ ಕಷ್ಟ ನಮ್ಮಿಂದ ನೋಡಲು ಆಗುತ್ತಿಲ್ಲ. ತಾವು ಮಹಾನ್ ತಪಸ್ವಿಗಳು. ತಮ್ಮ ದರ್ಶನ ಮಾತ್ರದಿಂದ ಅನೇಕಾನೇಕ ಕಷ್ಟಗಳು ದೂರ ಆಗುತ್ತವೆ. ದಯಮಾಡಿ ನಮ್ಮ ರಾಜನ ಸಮಸ್ಯೆಗೆ ಒಂದು ಪರಿಹಾರ ಹೇಳಿ ಎಂದು ಬಹಳ ದೈನ್ಯತೆಯಿಂದ ಬೇಡಿಕೊಂಡರು. ಇದನ್ನು ಕೇಳಿಸಿಕೊಂಡ ಋಷಿ ಧ್ಯಾನಸ್ಥರಾಗಿ ರಾಜನ ಹಿಂದಿನ ಜನ್ಮದ ಕಥೆಯನ್ನು ಕಂಡುಕೊಂಡರು. ನಿಮ್ಮ ರಾಜ ಹಿಂದಿನ ಜನ್ಮದಲ್ಲಿ ಒಬ್ಬ ವೈಶ್ಯನಾಗಿದ್ದ. ವ್ಯಾಪಾರಕ್ಕಾಗಿ ಒಂದು ಊರಿಂದ ಇನ್ನೊಂದು ಊರು ಅಲೆಯುತ್ತಿದ್ದ. ಒಂದು ಬಾರಿ ಹೀಗೆ ಊರಿಂದ ಊರು ಸುತ್ತುವಾಗ ಅವನಿಗೆ ತುಂಬ ಬಾಯಾರಿಕೆಯಾಗಿತ್ತು. ಅಂದು ದ್ವಾದಶಿಯ ದಿನ ಆಗಿತ್ತು. ನೀರಿಗಾಗಿ ಹುಡುಕಾಡುತ್ತಾ ಆತ ಒಂದು ಕೆರೆಯ ಬಳಿ ಬಂದ. ನೀರು ಕುಡಿಯಲಿಕ್ಕೆ ಮುಂದಾದಾಗ ಅಲ್ಲಿ ಆಗ ತಾನೇ ಮಗುವಿಗೆ ಜನ್ಮ ನೀಡಿದ ಹಸುವೊಂದು ನೀರು ಕುಡಿಯಲು ತನ್ನ ಕರುವಿನೊಂದಿಗೆ ಅದೇ ಜಾಗದಲ್ಲಿ ಮುಖ ತೂರಿಸಿತು. ಆಗ ಆತ ಹಸುವನ್ನು ದೂರ ಸರಿಸಿ ತಾನು ನೀರು ಕುಡಿದ. ಈ ಘೋರ ಪಾಪ ಅವರಿಂದ ನಡೆದಿದೆ, ಅದಕ್ಕೆ ಅವರಿಗೆ ಸಂತಾನ ಭಾಗ್ಯ ಇಲ್ಲ. ಇದನ್ನು ಕೇಳಿಸಿಕೊಂಡ ರಾಜನ ಸಲಹೆಗಾರ ಬ್ರಾಹ್ಮಣರು ಋಷಿಗಳನ್ನು ಹೀಗೆ ಕೇಳಿದರು. ಯಾವ ಪುಣ್ಯ ಅಥವಾ ವ್ರತ ಮಾಡುವುದರಿಂದ ರಾಜನ ಈ ಪಾಪ ದೂರವಾಗುವುದು ಎಂದು ಹೇಳಿ. ಆಗ ಲೋಮಶ ಋಷಿಗಳು ಹೀಗೆ ಹೇಳಿದರು. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಪವಿತ್ರ ಏಕಾದಶಿಯನ್ನು ರಾಜ ಹಾಗೂ ನೀವೆಲ್ಲ ಪ್ರಜೆಗಳು ಭಕ್ತಿಯಿಂದ ಆಚರಣೆ ಮಾಡಿ ಹಾಗೂ ಇದರಿಂದ ಬರುವ ಪುಣ್ಯವೆಲ್ಲವನ್ನೂ ರಾಜನಿಗೆ ಸಮರ್ಪಿಸಿ. ಆಗ ನಿಮ್ಮ ರಾಜನಿಗೆ ಸಂತಾನ ಅವಶ್ಯವಾಗಿ ಪ್ರಾಪ್ತಿಯಾಗುವುದು. ಈ ಮಾತು ಕೇಳಿದ ಅಲ್ಲಿದ್ದ ಬ್ರಾಹ್ಮಣರು ಬಹಳ ಪ್ರಸನ್ನವಾದರು. ಋಷಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ರಾಜನ ಹತ್ತಿರ ಹೋಗಿ ನಡೆದ ಎಲ್ಲ ವೃತ್ತಾಂತವನ್ನು ಹೇಳಿದರು. ರಾಜನು ಆನಂದದಿಂದ ಎಲ್ಲ ಪ್ರಜೆಗಳ ಜೊತೆಗೂಡಿ ಪವಿತ್ರ ಏಕಾದಶಿಯನ್ನು ಆಚರಿಸಿದನು. ಹಾಗೂ ದ್ವಾದಶಿಯ ದಿನ ಎಲ್ಲರೂ ಈ ವ್ರತದ ಪುಣ್ಯವನ್ನು ರಾಜನಿಗೆ ಕೊಟ್ಟರು. ಸ್ವಲ್ಪ ದಿನಗಳಲ್ಲೇ ರಾಜನ ಪಾಪಕರ್ಮಗಳೆಲ್ಲ ದೂರವಾದವು. ಕೆಲವೇ ದಿನಗಳಲ್ಲಿ ರಾಣಿಯು ಗರ್ಭಧರಿಸಿ ಮುಂದೆ ಒಬ್ಬ ಸುಂದರ ಪುತ್ರನಿಗೆ ಜನನ ನೀಡಿದಳು.
ಏ ಯುಧಿಷ್ಠಿರ, ಯಾರು ಈ ಪವಿತ್ರ ಏಕಾದಶಿಯನ್ನು ಪಾಲಿಸುತ್ತಾರೋ ಅವರ ಎಲ್ಲ ಪಾಪಗಳು ದೂರವಾಗಿ ಅವರಿಗೆ ಈ ಜನ್ಮದಲ್ಲಿ ಹಾಗೂ ಮುಂದಿನ ಎಲ್ಲ ಜನ್ಮಗಳಲ್ಲಿ ಸುಖ ಪ್ರಾಪ್ತಿಯಾಗುವುದು ಖಚಿತ. ಯಾರು ಈ ಕಥೆಯನ್ನೇ ಶ್ರದ್ಧೆಯಿಂದ ಕೇಳುವರೋ ಅಥವಾ ಹೇಳುವರೋ ಅವರಿಗೆ ಈ ಜನ್ಮದಲ್ಲಿ ಪುತ್ರಪ್ರಾಪ್ತಿಯ ಸುಖ ದೊರೆಯುವುದು ಹಾಗೂ ಅವರು ಮುಂದಿನ ಜನ್ಮದಲ್ಲಿ ಭಗವಂತನ ಧಾಮ ಸೇರುವರು. ನಮ್ಮಲ್ಲಿ ಭಕ್ತಿಯನ್ನು ತರುವ, ಅದನ್ನು ಹೆಚ್ಚಿಸಲು ಸಹಾಯ ಮಾಡುವ ಈ ಪವಿತ್ರ ಏಕಾದಶಿಯನ್ನು ಪಾಲಿಸಬೇಕು. ಹೆಚ್ಚು ಹೆಚ್ಚು ಭಗವಂತನ ನಾಮ ಜಪ ಮಾಡಿ, ಅವನ ಗುಣಗಾನ ಕೀರ್ತನೆ ಮಾಡಿ, ಹೆಚ್ಚು ಹೆಚ್ಚು ಭಕ್ತರ ಸಂಘದಲ್ಲಿ ಇರಬೇಕು, ವೈಷ್ಣವರ ಸೇವೆ ಮಾಡಬೇಕು. ಇದರಿಂದ ಭಗವಂತ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗುತ್ತೇವೆ. ಧನ್ಯವಾದಗಳು.